ದಿವಸ ಈ ಸವಳಂಗ ಕೆರೆ ಹೊಸ ಕೆರೆ ತುಂಬಿರೋದ್ರಿಂದ ಅದು ವಿಶೇಷವಾಗಿ ಈ ಭಾಗದ ರೈತರು ಅಚ್ಚುಕಟ್ಟಾರು ಎಲ್ಲರೂ ಸಹ ಈ ನವಲಂತಕ್ಕಂಥ ಎಲ್ಲ ಹಳ್ಳಿಯವರು ಸಹ ಇವತ್ತು ಭಾಗವಹಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೇವೆ. ಈ ಕಾರ್ಯಕ್ರಮದ ಸಭೆಯ ಅಧ್ಯಕ್ಷರು ನಮ್ಮ ಸಮಿತಿ ಅಧ್ಯಕ್ಷರಾದಂಥ ಶಿವಕುಮಾರ್ ಅವರೇ, ಉಪಾಧ್ಯಕ್ಷರಾದ ವಿರೂಪಾಕ್ಷಪ್ಪನವರೇ, ಹಿರಿಯರಂತ ನೀವು ವಿಶ್ವನಾಥ್ ಅವರೇ, ಶಾಂತನಗರರು, ನಮ್ಮ ಶೇಖರಣ್ಣ, ತೀರ್ಥಣ್ಣ, ರಾಜಣ್ಣ, ಇಂಜಿನಿಯರ್ ಹರೀಶ್, ಮನೋರವರೇ, ಪೂಜ್ಯರಾದ ಗುರುಗಳವರು, ಎಲ್ಲರೂ ಅಣ್ಣ ತಮ್ಮಂದಿರೇ, ಅಕ್ಕ ಸ್ನೇಹಿತರೆ, ತಮಗೆಲ್ಲರೂ ಈ ಶುಭಾಶಯ ಶುಭಾಶಯನ್ನೇ ಸಂತೋಷದ ಶುಭಾಶಯನ ಕೋರ್ಲಿಕ್ಕೆ ಇಚ್ಛೆಪಡ್ತೀನಿ. ಕಳೆದ ವರ್ಷನೂ ಸಹ ಕೆರೆ ತುಂಬಿತ್ತು, ಆದರೆ ಮೊದಲನೇ ಮಳೆಗಾಲ ಕೊಟ್ಟಾದ್ಮೇಲೆ ನೀರು ಕಮ್ಮಿ ಆಯಿತು. ಇವೆಲ್ಲ ಹೇಳ್ದಂಗೆ ಸೀಟ್ ಜಾಸ್ತಿ ಸೀಟ್ ತುಂಬೈತಿ. ಇಪ್ಪತ್ತೈದು ವರ್ಷದ ಎರಡು ಸಾವಿರದ ಇಸ್ವಿಯಲ್ಲಿ ತೊಂಬತ್ತೊಂಬತ್ತರ ನಾ ಶಾಸಕರಾಗಿದ್ದಾಗ ಎಸ್ ಎಂ ಕೃಷ್ಣ ಅವರು ಮುಖ್ಯಮಂತ್ರಿ ಆದಾಗ ರೈತ ಕಾಯಕ ಕೆರೆ ಅಂತೇಳಿ ಇಡೀ ಎಂಟುನೂರು ಎಕರೆ ಪ್ರದೇಶ ಸಹ ಕೋಡಿ ಕಾಲುವೆನೇ ಏರಿನೇ ಹೊಡೆದು ಎಲ್ಲ ಸೀಟ್ ತೆಗೆದು ಪುನಃ ಬಂದ ಇಪ್ಪತ್ತೈದು ವರ್ಷ ಆಯ್ತು. ಇಪ್ಪತ್ತೈದು ವರ್ಷದ ಸೀಟ್ ತುಂಬಿರ್ತಕ್ಕಂಥ ಸಾಕಷ್ಟು ಅವಕಾಶ ಇದೆ. ಯಾಕೆಂದರೆ ತುಂಗಾ ಏತ ನೀರಾವರಿಯಿಂದ ಹಿಡಿದು ಪೂರ್ತಿ ಗೋಡು ತುಂಬಿಕೊಂಡು ಅಲ್ಲಿ ಮೇಲೆ ಎಲ್ಲ ತುಂಬಿಕೊಂಡು ಮಲ್ಲಾಪುರ ಸಿರಿಗೆ ಆಯ್ನೂರು ತುಂಬಿಕೊಂಡು ಇಲ್ಲಿ ಬರೋದ್ರಿಂದ ಅಲ್ಲಿ ಬರ್ತಕ್ಕಂಥ ಕಸ ಕಡ್ಡಿ ಎಲ್ಲ ಬರ್ತಕ್ಕಂಥ ಸಾಕಷ್ಟು ಅವಕಾಶ ಇಲ್ಲ. ಇದು ಸೀಲ್ಟ್ ಆಗಿ ಆಗಿ ಅದೃಷ್ಟವಂತದ್ದು ಯಾವ್ದಾದ್ರು ಡ್ಯಾಮ್ ದೇಶದಲ್ಲೇ ರಾಜ್ಯ ಇದ್ರೆ ನಮ್ಮ ಭದ್ರಾ ಡ್ಯಾಮ್. ಭದ್ರಾ ಡ್ಯಾಮ್ ಪೂರ್ತಿ ಸಮುದ್ರ ನದಿ ಬುಟ್ಟಿಂದ ಹಿಡಿದು ಕೊನೆವರೆಗೂ ಪೂರ್ತಿ ಗುಡ್ಡದ ಪಕ್ಕದಲ್ಲೇ ಬರೋದ್ರಿಂದ ಅಲ್ಲೆಲ್ಲೂ ಸಹ ಯಾರು ಸಹ ರೈತರು ಬಾಟ್ಲಿ ಹಾಕೋದ್ರೆ ಇನ್ನೊಂದು ಹಾಕಿದ್ರೆ ಒಳಗೆ ಅವಕಾಶ ಇಲ್ಲ. ಏನು ಪರಿಸರದಿಂದ ಬಿದ್ದಂಥ ಎಲೆ ಅವು ಬಂದು ಬರ್ಬೇಕಾದ್ರೆ ಬೇರೆ ಇಲ್ಲ, ಅದಕ್ಕೆಲ್ಲದರಿಂದ ಸೇಫ್ಟಿ ಆಗಿದೆ. ತಾವೇದಂಗೆ ಇದು ಒಂದು ಮೂವತ್ತು ಪರ್ಸೆಂಟೇ ಕಮ್ಮಿ ಆಗಿದ್ರು ಆಗಿರ್ಬೋದು ಈಗಿನ ಪರಿಣಾಮ ಮೂವತ್ತು ಪರ್ಸೆಂಟ್ ಕಮ್ಮಿ ಆಗಿದೆ. ಆ ಸಹ ಮಳೆಗಾಲಕ್ಕೆ ಏನು ತೊಂದರೆ ಇಲ್ಲ. ಈಗ ಭಾಳ ಜನ ಆಗಲೇ ಹೇಳಿದ್ರಿ, ಇಲ್ಲ ನೀರು ತುಂಬುತ್ತಲ್ಲ ಅಂತ ತಿಳ್ಕೊಂಡು ಒಂದು ಆಸೆ ಬಿ ಎಚ್ ಎಲ್ ಇಲ್ಲ, ನಾಟಿ ಹಸ್ತ ಈಗ ಕೇಳಿದ್ರೆ ಅಂತ ಅಂತ ಅವಶ್ಯಕತೆ ನಮ್ಮ ಡ್ಯಾಮಿಗೆ ಬಹುಶಃ ಬರಲ್ಲ. ಕಾರಣ ಏನು ಅನ್ಕೊಂಡ್ರೆ ನೀವು ಒಂದು ಬೆಳೆಗಂತೂ ಗ್ಯಾರಂಟಿ ನೀರು ಕೊಡ್ತೇವೆ ನಾವು. ಮಳೆ ಬರಲಿ ಬರಲಿ, ಕೆರೆಗೆ ನಮ್ಮದು ತುಂಗಾ ಏತ ನೀರಾವರಿಯಿಂದ ಬರಲಿ ಬರಲಿ, ಮುಂದಿನ ವರ್ಷಕ್ಕೆ ನಾವು ಇವತ್ತೇನು ಪೂರ್ವದ ಕೆರೆ ತುಂಬಿಸೋ ಯೋಜನೆ ಮಾಡಿದವಲ್ಲ, ಆ ಯೋಜನೆಯಲ್ಲಿ ಈ ಕೆರೆಯನ್ನು ಸಹ ಸೇರಿಸಿದ್ವಿ. ಏನು ಮಲ್ಲಾಪುರ ಆಯನೂರು ಹೋಗುತ್ತಲ್ಲ, ಆಯನೂರು ರೋಡ್ ಹತ್ರ ಕ್ರಾಸ್ ಮಾಡಿ ಈ ಕೆರೆಗೆ ಒಂದು ಪೈಪ್ ಹಾಕ್ತಾರೆ. ಆ ಕೆಲಸ ಸಹ ಈ ಪ್ರಗತಿಯಲ್ಲಿ ಇಷ್ಟಕ್ಕೆ ಆಗಬೇಕಿತ್ತು. ಇಷ್ಟದಿಂದ ಈ ಭಾಗದೆಲ್ಲ ಪಲ್ನಳ್ಳಿ ನಮ್ದು ಈ ಕಡೆ ಕುಡಿಯೋ ನೀರನ್ನು ಇರ್ಬೋದು, ಕೆರೆ ತುಂಬಿಸೋ ಯೋಜನೆ ಸಹ ಈ ವರ್ಷ ನಾವು ನೀರು ಕೊಡಬೇಕು.
ಒಂದು ಒಳಿಂದ ಆ ಕಡೆ ಹಳೆಯ ಒಂದು ಹೊನ್ನಾಳಿ ತಾಲೂಕು ಬಹುಭಾಗ ಎಲ್ಲ ಕೆರೆಗಳು ತುಂಬಿದ್ದಾವೆ. ಕಾರಣ ಅಲ್ಲಿ ಈಗಾಗಲೇ ಹನುಮಸಾಗರ ಏತ ನೀರಾವರಿ ಕೆರೆ ತುಂಬಿಸುವ ಯೋಜನೆ ಸಂಪೂರ್ಣ ಮುಗಿಯಿತು. ಇದು ಸಹ ಇಷ್ಟಕ್ಕೆ ಮುಗಿಬಿಟ್ಟು. ಆದ್ರೆ ಏನು ತಾಂತ್ರಿಕ ತೊಂದರೆ ನಮಗೆ ಆಗೈತೆ ಏನಂದ್ರೆ, ಜಾಗ ಕುರುವಾದ ಹಾಗೆ ಅಲ್ಲಿಗೆ ಕೆ ಬಿ ಮೂವತ್ತೆಂಟು ಕಂಬ ಬರಬೇಕು ನಮ್ಮ ಎಸ್ಟಿಮೇಟ್ ಪ್ರಕಾರ. ಮೂವತ್ತೆಂಟು ಕಂಬ ಎಲ್ಲಿ ಬರಬೇಕು ಅಂದ್ರೆ ಬಿದಿರಿಗಡ್ಡೆಯಿಂದ ಬಿದಿರಿಗಡ್ಡೆ, ದಿಡ್ಗೂರು, ಹಳ್ಳಳ್ಳಿ, ಗೋಂಕಿ, ಕುರುವ ಬಂದ ಕುರುವದ ಹತ್ರ ಹಳೆ ಊರ ಜಾಗ ಇದೆ, ಅಲ್ಲಿಗೆ ಬರ್ಬೇಕಿತ್ತು ಮೂವತ್ತೆಂಟು ಕಂಬ, ದೊಡ್ಡ ಕಂಬ, ದೊಡ್ಡ ಲೈನ್. ಆದ್ರೆ ಆ ಭಾಗದಲ್ಲಿ ಒಂದು ಕಡೆಯಿಂದ ರೈತರ ಸಂಘರು ಬಹಳ ವಿರೋಧ ಮಾಡಿದ್ರು, ಎಲ್ಲ ರೈತರು ವಿರೋಧ ಮಾಡಿದ್ರು, ಪರಿಸ್ಥಿತಿನೂ ಅವ್ರು ವಿರೋಧ ಮಾಡಿ ತಪ್ಪು ಅಂತಲ್ಲ, ಅದು ಕೇಳೋದು ನಿಜ. ಕಾರಣ ಏನಂತಂದ್ರೆ ತುಂಗಭದ್ರಾ ನದಿ ಐತಿ. ತುಂಗಭದ್ರಾ ನದಿಗೆ ಅಲ್ಲಿಂದ ಇದ್ದರು ಎಲ್ಲರೂ ಎಂಟರಿಂದ ಒಂಬೈದು ಪಂಪ್ ಸೆಟ್, ಎರಡು ಎಕರೆ ತನಕ ಸಣ್ಣ ರೈತರಿಂದ ಇಪ್ಪತ್ತೈದು ಮೂವತ್ತು ಎಕರೆ ರೈತರು ಸಹ ಪಂಪ್ ಸೆಟ್ ಹಾಕಿದ್ರೆ ಎಲ್ಲರೂ ಸಹ ಪಂಪ್ ಸೆಟ್ ಹಾಕಿದ್ದಾರೆ. ಜೊತೆಗೆ ಬಹುಭಾಗ ಎಲ್ಲರೂ ಅಡಿಕೆ ಹಾಕಿ, ಅವರ ಇಪ್ಪತ್ತೈದು ಮೂವತ್ತು ವರ್ಷದ ಅಡಿಕೆ ಗಿಡಗಳು. ಜೊತೆಗೆ ತುಂಗ ಚಾನಲ್ ಭತ್ತ ಕಮ್ಮಿ, ತೋಟ ಜಾಸ್ತಿ ಐತೆ. ಆದ್ರಿಂದ ಯಾರು ಸಹ ನಾವೇನು ಪರಿಹಾರ ಕೊಡ್ತೇವೆ, ನಾವು ಎ ಸಿ ಅವರು ಮೂರು ಸರಿ ಮೀಟಿಂಗ್ ಮಾಡಿ ನಾಲ್ಕು ಸರಿ ನೀವು ಸರ್ಕಾರ ಕೊಡೋದಕ್ಕಿಂತ ಎರಡು ಪಟ್ಟು ಮೂರು ಪಟ್ಟು ಜಾಸ್ತಿ ಕೊಟ್ಟೆವು, ನೀವು ಕೋಟಿ ಕೊಟ್ಟಂದ್ರೆ ನಮ್ಮ ರಕ್ತ ಆದ್ರೆ ಕೊಟ್ಟೆವು, ಯಾವ ಕಾರಣಕ್ಕೂ ನಾವು ಅಲ್ಲಿ ಕಂಬ ಹಾಕಕ್ ಬಿಡಲ್ಲ ಅಂತ ಹೇಳಿದ ಮೇಲೆ ನಮಗೂ ಸಹ ಅವ್ರು ಹೇಳ್ತಕ್ಕಂಥದ್ದು ಸತ್ಯ ಅಂತ ಅನ್ಸಿದ ಮೇಲೆ ನಾವು ಪುನಃ ಡಿ ಕೆ ಶಿವಕುಮಾರ್ ಅಂತ ಎಲ್ಲ ಪ್ರಸ್ತಾಪ ಮಾಡಿ ಅವರೇ ಇದಕ್ಕೆ ಮಂತ್ರಿ, ಅದಕ್ಕೆ ದೊಡ್ಡ ನೀರಾವರಿ ನೀರಾವರಿ ಮಂತ್ರಿಗಳು ಅವ್ರು. ಯಾಕಂದ್ರೆ ನೀರು ತುಂಬಿಸಕ್ಕಂಥ ಇದು ಕೆರೆ ಸಣ್ಣ ನೀರಾವರಿ, ಅದು ನೀರು ತುಂಬಿಸಕ್ಕಂಥ ಯೋಜನೆ ಕೈಗೆತ್ತಿದ್ರು ಭಾರಿ ನೀರಾವರಿ ಯೋಜನೆ ಅಂತ ಕರ್ನಾಟಕ ನೀರಾವರಿ ನಿಗಮ ಅಂತ. ಏನ್ ಏನ್ ಸಲಹೆ ಕೊಡಪ್ಪ, ನೀವು ಏನ್ ಸಲಹೆ ಕೊಡ್ತೀವೋ ಅದು ನಾನು ಮಾಡ್ಕೊಳಕ್ ಸಿದ್ಧ ಅಂತ ಹೇಳಿದ್ಮೇಲೆ ಒಂದು ಸಲಹೆ ಕೊಟ್ಟೆವು. ಏನ್ ಕುರುವಾದ ಹತ್ರ ಹಳೆ ಊರು ಶಿಫ್ಟಿಂಗ್ ಕುರುವ ತುಂಗಾ ಚಾನಲ್ ಬಂದಾಗ ಶಿಫ್ಟ್ ಆಗಿ ಶಿಫ್ಟ್ ಆಗಿ ಹೊರ ಹೊರ ಬಂದರು. ಹಳೆ ಊರು ಏಳು ಎಕರೆ ಇನ್ನೂ ಐತೆ ಹಳೆ ಊರು, ಹಳೆ ಊರು ಅದು ಸರ್ಕಾರಿ ಜಮೀನು. ಅಲ್ಲಿ ಮೂರು ಎಕರೆನ ನಾವು ಜಾಗ ಕಟ್ಟಕ್ಕೆ ಎಲ್ಲ ಪಂಪ್ ಹೌಸ್ ಮಾಡಕ್ಕೆ ಎಲ್ಲಕ್ಕೂ ಕೊಟ್ಟು ಇನ್ನು ಮೂರು ಎಕರೆನ ಕೆ ಇ ಬಿ ಕೊಟ್ಟು ಬೆಸ್ಕಾಂ ಕಂಪ್ನಿಗೆ ಅಲ್ಲೇ ಒಂದು ಸಬ್ ಸ್ಟೇಷನ್ ಮಾಡಿ ರೋಡ್ ರಸ್ತೆ ಪಕ್ಕದಾಗಿಂದ ತಗೊಂಡೋಗಿ ಆ ಸ್ಟೇಷನ್ ಕನೆಕ್ಷನ್ ಕೊಟ್ರೆ ನಮ್ಗೆ ಈ ತನಕ ಈ ಬೇರೆ ಐವತ್ತೇಳು ಕೆರೆಗೆ ತುಂಬಿಸ್ತಕ್ಕಂಥ ಜೊತೆಗೆ ಮೂವತ್ತೈದು ಊರುಗಳಿಗೆ ಬಹುಭಾಗ ಗ್ರಾಮ ಕುಡಿಯುವ ನೀರಿನ ವತಿಯಿಂದ ಶುದ್ಧ ನೀರು ಕೊಡ್ತಕ್ಕಂಥ ಯೋಜನೆ ಸಹ ನಮ್ಮ ಕುಂಕೋದಂತ ಮೇಲೆ ಕಬ್ಜಾ ಮಾಡಿದ್ದಾರೆ. ತುಮಕೂರು ಕೆರೆಗೆ ಅಲ್ಲ ನೀರು ತಂದು ಅಡಿಕೊಂಡು ಫಿಲ್ಟರ್ ಮಾಡಿ ಅಲ್ಲಿಂದ ಈಗೆಲ್ಲ ಈ ಕಡೆ ಇದು ಹೊಸಕೊಪ್ಪ ಐತೆ, ಸುಂದರಪ್ಪನವರು ಹೊಸಕೊಪ್ಪದಿಂದ ಗುಡ್ಡೇಳಿ ಹಿಡಿದು ಇವಾಗ ನಮ್ಮ ಜಯನಗರ ಪೂರ್ತಿ, ನಮ್ಮ ಬಿದರಳ್ಳಿ ಪೂರ್ತಿ ಇವಾಗ ಎಲ್ಲ ಎಲ್ಲವೂ ಸೇರಿ ಕೊಡ್ತಕ್ಕಂಥ ಒಂದು ಯೋಜನೆ ಇದೆ. ಇನ್ನೊಂದು ಮೂರು ಬೇಡ ಈಗಾಗಲೇ ಮಂಜೂರು ಮಾಡ್ತೇವೆ, ಅದು ದುಡ್ಡು ಕೊಡಿಸಿದ್ದೇವೆ, ನಿಗಮದಿಂದ ಕೆ ಬಿ ದುಡ್ಡು ಕಟ್ತೇವೆ ಎಲ್ಲ ಇದೆ. ಇನ್ನು ಕನಿಷ್ಠ ಒಂದು ಮೂರರಿಂದ ನಾಲ್ಕು ತಿಂಗಳಾಗಿದೆ. ಏನೇ ಆದ ಕಂಡ್ರು ಇಲ್ಲ. ಬರ ಭಾರತದಲ್ಲೇ ಇಲ್ಲಿಗೆ ಈ ಕೆರೆಗಳು ತುಂಬತಕ್ಕಂಥ ಯೋಜನೆ ಮಾಡ್ತೇವೆ. ಸಾಧ್ಯವಾದಷ್ಟು ನಮಗೆ ಆದೇಶ ಇರ್ತಕ್ಕಂಥದ್ದು ಜುಲೈ, ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್ ಬರುತ್ತೆ. ಕೊನೆಗೆ ಹೊಳೆಯ ನೀರಿತ್ತು ಅನ್ನೋದು ನಮ್ಮ ನವೆಂಬರ್ಗಾಗಲಿ ಡಿಸೆಂಬರ್ಗಾಗಲಿ ನಮ್ಮ ಪಂಪ್ಗಳಿಗೆ ಎಲ್ಲೇವರೆಗೂ ನೀರು ಸಿಗುತ್ತೋ ಅಲ್ಲೇವರೆಗೂ ಆದಷ್ಟು ಪ್ರಯತ್ನ ಮಾಡಿ ಎಷ್ಟಾಗುತ್ತೋ ಅಷ್ಟು ನೀರು ತುಂಬಿಸ್ತಕ್ಕಂಥ ಕೆಲಸ ಮಾಡ್ಕೊಡ್ತೇವೆ. ಮುಂದೆ ವರ್ಷಕ್ಕೂ ನೂರು ಪಕ್ಕ ಪಕ್ಕ ಆಗುತ್ತೆ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ. ಈ ಸಂದರ್ಭದಲ್ಲಿ ನಮ್ಮ ಇಂಜಿನಿಯರ್ ಹೇಳಿದ್ದಾರೆ, ಇಲ್ಲೂ ಸ್ವಲ್ಪ ಕ್ರ್ಯಾಕ್ ಐತೆ ಅಲ್ಲಿ ಏರಿಯಲ್ಲಿ, ಸಣ್ಣ ಲೀಕ್ ಐತೆ ಅಂತ. ಸಣ್ಣದು ಹೆಂಗಪ್ಪ ಅಂತ, ಸಣ್ಣದು ಅಂತ ಸಣ್ಣದೇ ದೊಡ್ಡದಾಗ ಹನಿಗನಿ ಕುಡಿದ ಹಳ್ಳಂಗೆ ಇವತ್ತು ಸಣ್ಣದೈತೆ, ನಾಳೆಗೆ ಅದು ಹೊಡಿತದೆ. ಅದು ನಾನು ನಿನಗೆ ಹೇಳೋದು ಒಂದು ಎಸ್ಟಿಮೇಟ್ ಮಾಡಿಸು. ಮುಂದೊಂದು ಬೇಸಿಗೆಯಲ್ಲಿ ನೀರು ಕಮ್ಮಿ ಆದಾಗ, ಮುಂದೊಂದು ಮಳೆಗಾಲಕ್ಕಿಂತ ಮುಂಚೆ ಅದೇನು ಸಣ್ಣದೈತೆ, ಸಣ್ಣ ಸಣ್ಣದಾಗಿ ಏನು ಕ್ಯಾನ್ಸರು ಮೊದಲನೇ ಸ್ಟೇಜ್ನ ಪತ್ತೆ ಆದಾಗ ಕಂಡ್ರೆ ವಾಸಿ ಆಗುತ್ತೆ. ಐದನೇ ಸ್ಟೇಜ್ಗೆ ಹೋದಂಗೆ ನಾಲ್ಕನೇ ಸ್ಟೇಜ್ ಬದುಕೋದೇ ಇಲ್ಲ. ಮತ್ತು ಬದುಕದಂಗೆ ನಮ್ಮ ರೈತರ ಜೀವನ ಕಲ್ಲಾಗಬೇಡ ನಾವು ಅದು ಮಾಡಿಕೊಳ್ಳೋ ಅದು ಒಂದಷ್ಟು ಬೇಸಿಗೆಯಲ್ಲಿ ಮಳೆ ಬರುವಾಗ ಅದು ಮಾಡೋಣ ಅಂತಕ್ಕಂಥ ಮಾತನ್ನ. ಒಂದು ನೀವು ಹೇಳಲೇಬೇಕಾಗ್ತದೆ. ನೀವೇನು ಮಾಡ್ತೀರಿ ಹಂಗಂದ್ರೆ ನೀವು ಇದು ಏಳು ಹಳ್ಳಿ ಇದೆ. ಸೋಗೂರು, ಶೆಟ್ಟಳ್ಳಿ, ಗಂಜಿನಹಳ್ಳಿ, ಕಂಚಿನಾಳ್, ಕೋಡಿಕೊಪ್ಪ, ದೊಡ್ಡತ್ತಳ್ಳಿ ಅಲ್ಲಿವರೆಗೂ ಹೋಗ್ಬೇಕು. ಮಳೆಗಾಲದಾಗ ಏನೋ ಹೊಟ್ಟು ಬೆಮ್ಮಾಗಿ ಉಣ್ಣಕ್ಕಾಗ್ತಿಲ್ಲ. ಬೇಸಿಗೆಗಂತೂ ನೀವು ಮುಂಚೆ ನೀರು ಬಿಡ, ಕೊನೆ ಕುಡಿಯಾಕರೆ ಬಿಡ್ರಿ ಅಂತ ಕೇಳ್ತಾರೆ. ಚಾನಲ್ಲೇ ನೀವು ಹೊರಗೆ ಬೇಡಪ್ಪ, ಚಾನಲ್ಲಾಗ ಬೆಳಕು ಸ್ವಲ್ಪ ಹಿಂಗೆ ಹರಿಸಿ ಸಾಕು ಅಂತ ಕಂಡ್ರು ಬಿಡ, ದಯವಿಟ್ಟು ಅವರು ಅವರು ಅಚ್ಚುಕಟ್ಟಾರೆ. ಸ್ವಲ್ಪ ತ್ಯಾಗದಿಂದ ಎಲ್ಲರೂ ಸಮಾನಾಗಿ ಉಣ್ತಕ್ಕಂಥ ನೀವು ಬಡ ಉಂಟು. ನಮ್ಮ ತಾಯಿ ಹೇಳಿದಾಗ ನಾವು ಗೌಡ್ರೆ ನಾವು ಎಡೆ ಮಾಡ್ಕೊಂಡು ನೀವು ಹೋಳಿಗೆ ನೀವು ಉಳ್ಳೇಬೇಕು ಅಂದರು. ನಾ ಶುಗರ್ ಪೇಷಂಟ್ ಕೆಳಗೆ ನಿನ್ನ ಕೈಯಿಂದ ತಿಂದು ಹೋಗ್ತಂತ ಹಂಗೆ ನೀವು ಹೋಳಿಗೆ ಉಂಡ್ರಿ, ಕೊಸುಮರಿ ಹಾಕಿ ಕೊಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ರಿ ಅಂತಕ್ಕಂಥ ವಿನಂತಿ ಮಾಡ್ಕೊಂಡು ತಾವು ಇವತ್ತು ಬಹಳ ಖುಷಿಯಿಂದ ಈ ಕಾರ್ಯಕ್ರಮ ಮಾಡಿದ್ರೆ ಈ ವ್ಯವಸ್ಥೆ ಮಾಡಿರ್ತಕ್ಕಂಥ ಎಲ್ಲ ನಮ್ಮ ಆಡಳಿತ ಮಂಡಳಿಗೆ, ರೈತರಿಗೆ, ಪೂಜ್ಯರಿಗೆ, ಮಾಧ್ಯಮರಿಗೆ ತಮಗೆ ಬಹಳ ಖುಷಿಯಿಂದ ಬಂದಿದೆ. ಹೋದ ವರ್ಷ ಬೇಸಿಗೆಯಲ್ಲಿ ನಾವು ಬಹಳ ಕೈ ಹರಿಬಿಟ್ಟಿದ್ವಿ, ಅದನ್ನೇ ಪ್ರಸ್ತಾಪ ಮಾಡೋದು. ಅವರು ನಮ್ಮ ಸಹೋದರ, ಅವರು ನಮ್ಮ ಸಹೋದರ. ಅದು ಮುಂದೆ ಈ ಥರ ಆತ, ಯಾಕಂದ್ರೆ ಎಲ್ಲೆಲ್ಲಿಗೋ ಹೋಗ್ಬಿಡ್ತದೋ, ಪೊಲೀಸ್ ಸ್ಟೇಷನ್ಗೆಲ್ಲ ಹೋದ್ವಿ, ವಿಶ್ವಾಸ ಕೆಡಿಸಿ ಪಕ್ಕದ ಊರಲ್ಲಿ ವಿಶ್ವಾಸ ಕೆಡಿಸಿ ಅಂತ ಬಂತು. ಅದು ಸಾಮರಸ್ಯದಿಂದ ಮಾಡ್ಕೋಬಹುದು. ಏನು ನಾವು ಪತ್ನಿಗೆ ಪ್ರಸ್ತಾಪ ಮಾಡೋದು ಬೇಡ ಅಂಥದ್ದು ಮುಂದೆ ಮುಂದೆ ಮರುಕಳಿಸಬಾರ್ದು. ಮುಂದೆ ಮರುಕಳಿಸೋ ರೀತಿಯಲ್ಲಿ ಅದರ ವ್ಯವಸ್ಥೆಯನ್ನು ನಾವು ಅವ್ರಿಗೂ ಅವ್ರಿಗೂ ವಿಶ್ವಾಸ ತಗೊಂಡು ಮಾಡ್ತಕ್ಕಂಥ ಒಂದು ಪ್ರಯತ್ನ ಮಾಡ್ತೇವೆ ಅಂತಕ್ಕಂಥ ಮಾತನ್ನ ಹೇಳಿ ಹೇಳಿ ಏನಾದರೂ ಸರಿ ಅಂತ ಹೇಳ್ತೀನಪ್ಪ, ಏನು ಇಲ್ಲ, ನೀನು ತಣ್ಣಗೆ ಮಾಡ್ತೇನೆ. ಎಲ್ಲರಿಗೂ ನಮಸ್ಕಾರ.